ವ್ಲಾಗ್ ಮಾಡ್ತಾಳೆ, ಎಡಿಟ್ ಮಾಡಿ ಒಂದು ವರ್ಷಕ್ಕೆ ಪೋಸ್ಟ್ ಮಾಡ್ತಾಳೆ. ಯಾವಾಗ
ಇಬ್ಬರೇ ಹೆಣ್ಮಕ್ಳು ಮಧ್ಯರಾತ್ರಿಲಿ ಈಚೆ ಬರ್ತಾ ಇದ್ದೀವಿ, ಸ್ವಾತಂತ್ರ್ಯ ಸಿಕ್ತಂಗೆ. ಅಲ್ಲಿ ಎಲ್ಲ ನನಗೋಸ್ಕರ ವೇಟ್ ಮಾಡ್ತಿದ್ದಾರೆ, ಏನೋ ಪ್ರಾಬ್ಲಮ್ ಅಂತ. ಎಕ್ಸಾಮ್ ಇಟ್ಕೊಂಡು ಬಿಗ್ ಬಾಸ್ ನೋಡ್ತಾರೆ. Hi, hello, welcome back my YouTube channel. So ಇವತ್ತು ನಾವು ಬಂದಿರೋದು ಮದುವೆಗೆ ಬಂದಿದ್ದೀವಿ. ಇವತ್ತು ಮದುವೆಗೆ ಬಂದಿದ್ದೀನಿ ಮತ್ತು ನಮ್ಮ ಅಮ್ಮನ ಜೊತೆ ಮೇಕಪ್ ಮಾಡೋಕ್ಕೂ ಬಂದಿದ್ದೀವಿ. ಮೇಕಪ್ಪು ಹೇಳಿದರೆ ಮದುವೆಗೂ ಕೂಡ ಬಂದಿದ್ದೀವಿ. ಅಂದರೆ ಈ ಚೌಟ್ರಿಗೆ ಬರ್ತಾ ಇರೋದು ನಾವು ಸೆಕೆಂಡ್ ಟೈಮ್. ಚೆನ್ನಾಗಿದೆ. ಇವಾಗ ನಮ್ಮ ಮೇಕಪ್ ಜೋಡಿಸ್ಕೋತಾ ಇದ್ದಾರೆ ನಮ್ಮಮ್ಮ. ಸೊ ಹುಡುಗಿ ಇನ್ನೂ ಬಂದಿಲ್ಲ, ನಾವು ಜಸ್ಟ್ ರೀಚ್ ಆದೋ. ಚೌಟ್ರಿ ಹೇಗಿದೆ ಏನಿಲ್ಲ ಅಂತ ತೋರಿಸ್ತೀನಿ. ಸದ್ಯಕ್ಕೆ ನಾನು ನಮ್ಮಮ್ಮ ಬಂದಿದ್ದೀವಿ. ಇನ್ನು ಮೇಕಪ್ ಆರ್ಟಿಸ್ಟ್ಗಳು ಬರ್ತಾರೆ, ಅವ್ರನ್ನೂ ತೋರಿಸ್ತೀನಿ ಯಾರ್ಯಾರು ಅಂತ. ಅಮ್ಮ ಮೇಕಪ್ ಜೋಡಿಸ್ಕೋತಾ ಇದ್ದಾರೆ. ಸೊ ಹುಡುಗಿ ಇನ್ನೂ ಕಳಿಸಿಲ್ಲ. ಇದು ನಾವು, ನಮ್ಮನ್ನು ಸ್ವಲ್ಪ ತೋರಿಸ್ಬಿಡೋಣ. ನನ್ನ ಡ್ರೆಸ್ ಹೇಗಿದೆ ಗಾಯ್ಸ್? ಮಕನೇ ಕಾಣಿಸಿಲ್ಲ, ಫ್ಲ್ಯಾಶ್ ಲೈಟ್ ಹಾಕ್ತೀನಿ, ಆಫ್ ಮಾಡ್ತೀನಿ. ನಾವು ಚೆನ್ನಾಗಿ ಕಾಣಲೇಬೇಕಲ್ವ? ಹೇರ್ ಎತ್ತು ಕಟ್ಬಿಟ್ಟಪ್ಪ, ಯಾರು ಬೇಕು ಶೆಕೆ ಕೂದಲು ಬಿಟ್ಕೊಂಡು ಅಂತ. ಅದು ಚೆನ್ನಾಗಿ ಕಾಣಿಸ್ತೀನಿ ನಾನು. ಏನು ಗೊತ್ತಾ, ಇವಾಗ ಹೆಣ್ಣಿಗೆ ಮೇಕಪ್ ಮಾಡಿ ಕಳಿಸಾಯ್ತು. ಸೀರಿಯಸ್ಲಿ ನಾವೇ ಬಂದಿದ್ದು, ಹೆಣ್ಣು ಬಂದಿರಲಿಲ್ಲ. ಬೇಗನೆ ಹೆಂಗೋ ಮೇಕಪ್ ಮಾಡಿ ಕಳಿಸಾಯ್ತು. ಇವಾಗೆಲ್ಲ ಪ್ಯಾಕ್ ಆಯಿತು. ಯಾರೋ ಮೇಕಪ್ ಆರ್ಟಿಸ್ಟ್ ಬರ್ತಾರೆ ಅಂತ ಹೇಳಿದ್ನಲ್ಲ, ಇವರೇ ನೋಡಿ ಮೇಕಪ್ ಆರ್ಟಿಸ್ಟು.
ಕಾಲೇಜಿಂದ ಡೈರೆಕ್ಟ್ ಇಲ್ಲಿಗೆ ಲ್ಯಾಂಡ್ ಆಗಿ
ಕಾಲೇಜಿಂದ ಕಾಲ್ ಮಾಡಿ ಇಲ್ಲಿಗೆ ಕರೆಸ್ಕೊಬಿಟ್ಟಿದ್ದೀವಿ. ಕಾಲೇಜಿಂದ ಡೈರೆಕ್ಟ್ ಇಲ್ಲಿಗೆ ಬಾ ಅಂದು ಇಲ್ಲಿಗೆ ಡೈರೆಕ್ಟ್ ಬಂದಿದ್ದಾಳೆ. ನಮ್ಮಮ್ಮ ಹೇಳಿರೋ ಮತ್ತೆ ಓಡ್ ಬಂದಿದ್ದು.
ಅಪರೂಪಕ್ಕೆ ವ್ಲಾಗ್ ಮಾಡ್ತಾಳೆ, ಎಡಿಟ್ ಮಾಡಿ ಒಂದು ವರ್ಷಕ್ಕೆ ಪೋಸ್ಟ್ ಮಾಡ್ತಾಳೆ. ಯಾವಾಗ ಮಾಡ್ತಾಳೋ ಅವಾಗ ನೋಡ್ಕೊಳ್ಳಿ.
ಇದು ಪೋಸ್ಟ್ ಆಗೋದು ಒಂದು ಮಂತ್ ಆದ್ಮೇಲೆ, ಎಕ್ಸಾಮ್ ಇದು ಎಡಿಟ್ ಮಾಡಲ್ಲ.
ಮತ್ತೆ ವಿಡಿಯೋ ಮಾಡ್ಸ ಮಾಡ್ಬೇಡ ಹೋಗು.
ಆದ್ರೂ ತೋರಿಸ್ತೀವಿ. ರೆಡಿಗೆ
ತಗೋಬರ್ತಾರೆ ಅಂತ ಕಾಯ್ತಾ ಇದ್ದೀನಿ, ಇನ್ನೂ ನಮ್ಮ ಅಮ್ಮನೇ ಇಲ್ಲ. ಆ ಒಂದು ಮದ್ವೆ ಮುಗಿಸ್ಕೊಂಡು ಇನ್ನೊಂದು ಮದ್ವೆಗೆ ಎಂಟ್ರಿ ಆಯ್ತವ್ರು ನಮ್ಮಮ್ಮ.
ನಮ್ಮ ಚಿಕ್ಕಮ್ಮ, ನಮ್ಮ ರೇಖಂಟಿ, ನಮ್ಮಮ್ಮ ತಂಗಿ ಅಂದರೆ ಇವರಮ್ಮ. ನಮ್ಮ ರೇಖಂಟಿ ಇನ್ನೊಂದು ಮದುವೆಗೆ ಹೋಗಿ, ನಮ್ಮ ಚಿಕ್ಕಪ್ಪ ಮಧುನ ಹೋಗೋಣ, ಹಾಂ ನಮ್ಮ ಅಣ್ಣನ ಹೋಗೋಣ, ಅವನು ಎರಡೆರಡು ಮನೆ ಊಟ ಮಾಡ್ತಾನೆ ಇವಾಗ. ಇನ್ನೊಂದು ಮದುವೆಗೆ ಹೋಗಿ ಮತ್ತೆ ಈ ಲೊಕೇಶನಿಗೆ ಇನ್ನೊಂದ್ಸತಿ ಬರ್ತಾ ಇದ್ದಾರೆ. ಹೇರ್ ಬಿಡೋಣ.
ಎರಡೆರಡು ಮದ್ವೆ ಬಾಕಿ ಅವ್ರಿಗೆ, ನಾವು ಒಂದು ಮದ್ವೆಗೆ ಇನ್ನೂ ಬರ್ತಾ ಇದೀವಿ.
ಊಟ ಮಾಡೋಕ್ಕೂ ಹೋಗಿಲ್ಲ, ಎಂತ ಇಲ್ಲ. ನಾನು ಇಯರಿಂಗ್ಸ್ ಚೇಂಜ್ ಮಾಡಿದ್ದೀನಿ.
ಅವಳು ನೋಡಿ ಗೈಸ್, ರೆಡಿ ಆಗ್ಬಿಟ್ಟು ಬಂದವಳೆ, ನಾನು ಹುಚ್ಚಿ ಬಂದು ಬಂದಿದ್ದೀನಿ.
ಅದೇ ಮನೇಲಿ ಇದ್ನಲ್ಲ, ಅದಕ್ಕೆ ರೆಡಿಯಾಗಿ ಓಡ್ ಬಂದೆ. ಎಕ್ಸಾಮ್ ಐತಲ್ಲ, ಅದಕ್ಕೆ. ಎಕ್ಸಾಮು ಇನ್ 3 ಡೇಸ್ ಐತೆ. ಓದ್ ನನಗೆ ಮದುವೆ ಫಂಕ್ಷನಿಗೆ ಬಂದಿದ್ದೀನಿ.
ಸ್ಟೂಡೆಂಟ್ಸ್ ಎಲ್ಲ ಲಾಸ್ಟ್ ಹಿಂದಿನ ದಿನಾನೇ ಅಲ್ವಾ ಓದೋದು?
ನಿನ್ನೆ ಹೋಗಿ ಬುಕ್ ತೊಗೊಂಡು ಬಂದಿದ್ದೀನಿ ನಾನು, ನನ್ನ ಫ್ರೆಂಡ್ಸ್ ಮೂರು ಜನ ಹೋಗಿ.
ಇವಳು ಅಲ್ಟ್ರಾ ಲೆಜೆಂಡ್ ಇವಳು.
ಎಕ್ಸಾಮಿಗೆ ಇನ್ನು 4 ಡೇಸ್ ಐತೆ ಅಂದರೆ ಬುಕ್ ತೊಗೊಂಡು ಬಂದು ಓದ್ತಾ ಇರೋದು ನಾವೇ ಗ್ರೇಟ್ ಅಲ್ಲ? ಅಲ್ಲ ಹೇಳು, ನನ್ನ ಬಗ್ಗೆ ಬುಕ್ ತೊಗೊಂಡು ಬಂದಿದ್ದು ಹೆಂಗೆ ಅನ್ನಿಸ್ತು?
ಅಲ್ಟ್ರಾ ಲೆಜೆಂಡು. ಬುಕ್ ಎಕ್ಸಾಮ್ ಮಡಿಕೊಂಡು ನಿನ್ನೆ ಬುಕ್ ತಗೊಬಂದವಳಂತೆ, ಇನ್ 3 ದಿನ ಎಕ್ಸಾಮ್.
ಬಂದರು ನಮ್ಮ ಚಿಕ್ಕಪ್ಪ. ಮಾಯಿಗೆ ಬಟ್ಟೆ ಒಂದು ಗಂಟೆ ಒಂದು ರೆಡಿಯಾಗಿ.
ಲಗೇಜ್
ಹಾಂ, ನಾನು ಹೋಗಿ ಅವಳು ಲಗೇಜ್ ಇಸ್ಕೊಂಡು ಬಂದಿದ್ದೀನಿ. ಅಕ್ಕ ಒಳಗಡೆ ಕೂತವಳೆ. ಎಲ್ಲ ಫೋಟೋ ಹೊಡ್ಸ್ಕೊಂಡು ಹೋಗ್ತಿದ್ದಾರೆ. ಇವಾಗ ನಮ್ಮ ಮಾಯ ರೆಡಿ ಆಗ್ತಾವಳೆ. ಏನು ಮಾಡೋದು, ಮೇಕಪ್ ಅವ್ರ ಕೆಲಸನೇ ಇಷ್ಟ. ತಗೊಳ್ಳಲೇ,
ನೀನೇ ಇಸ್ಕೊಬಂದ?
ಇಸ್ಕೊಂಡು ಬಂದೆ ನಾನೇ.
Thank you.
ಹಾಂ, ಈಗ ಫೋಟೋ ಹೊಡಿಸ್ಕೊಳ್ಳೋಕ್ಕೆ ನಿಂತಿದ್ದೀವಿ. ಮದುವೆ ಊಟ ನಾವು ಒಂದೊಂದು ಸತಿ ತಿಂತಾ ಇದ್ದೀವಿ. ನಮ್ಮನೆ ಎರಡೆರಡು ಸತಿ ತಿಂತಾನೆ. ಆ ಮದ್ವೆಗೆ ಹೋಗಿ ಈ ಮದ್ವೆಗೆ ಹೋಗಿ. ಅವರು ಅಷ್ಟೇ ಹೊಟ್ಟೆ ಡುಮಣ್ಣ. ಇಬ್ಬರೇ ಹೆಣ್ಮಕ್ಳು ಮಧ್ಯರಾತ್ರಿಲಿ ಈಚೆ ಬರ್ತಾ ಇದ್ದೀವಿ, ಸ್ವಾತಂತ್ರ್ಯ ಸಿಕ್ತಂಗೆ.
12 ಗಂಟೆ ಆಗಿಲ್ಲ ಕಣೆ, 10 ಗಂಟೆ
ಇನ್ನು 10 ಗಂಟೆ, ಈಗ ಜಸ್ಟ್ 10 ಗಂಟೆ. ಸೊ ನಾವೇನೋ ಅಂಗಡಿಯಲ್ಲಿ ತೊಗೋಬೇಕಿತ್ತು. ಸೊ ಹಾಗಾಗಿ ಇಬ್ಬರು ಈಚೆ ಬಂದಿದ್ದೀವಿ. ಸುತ್ತಮುತ್ತ ಯಾರು ಇಲ್ಲ, ವೆಹಿಕಲ್ಸ್ ಕಾಣಿಸ್ತೈತೆ, ಭಯ ಇಲ್ಲ. ಪಕ್ಕದಲ್ಲೇ ಚೌಟ್ರಿ.
ಆಗಿಲ್ಲ ಕಣೆ. ಮೇಲ್ ಮೆಡಿಕಲ್ ಐತೆ.
ಹಾಂ, ಐಸ್ ಕ್ರೀಮ್ ತೊಗೊಂಡು ಜಸ್ಟ್ ಎಂಟರ್ ಆದು. ಫೋಟೋಸ್ ತೆಗಿಬೇಕಿತ್ತು, ಬಟ್ ಆಗಲಿಲ್ಲ. ಹಂಗೆ ನನ್ನ ಡ್ರೆಸ್ ಚೇಂಜ್ ಫುಲ್ಲು ಸರ್ಪ್ರೈಸ್.
ಚಂದ ಐತೆ. ನನ್ನ ಡ್ರೆಸ್ ಹೇಗಿದೆ?
ಇದು ನಮ್ಮ ರೇಖಂಟಿ ತೊಗೊಂಡು ಬಂದರು. ನಾನು ಹಾಕೊಳ್ಳಲ್ಲ ಅಂದರೆ ನಮ್ಮ ರೇಖಂಟಿ ತಂದಿದ್ದೀನಿ. ನಮ್ಮ ರೇಖಂಟಿನೇ ತೊಗೊಂಡು ಬಂದಿದ್ದು. ಇದು ಇದು ಎರಡು.
ಟ್ವಿನ್ಸ್ ಕಾಣಿಸ್ತಾ ಇದೀವಿ.
ನಾನು ಹಾಕೊಳ್ಳಲ್ಲ ಅಂದರೆ ನಮ್ಮ ರೇಖಂಟಿ ಹಾಕೋ, ಕಪ್ಪುದು ಏನು ಹಾಕ್ಕೊಂಡಿದ್ದೆ ಬೆಳಗ್ಗೆಯಿಂದ ಅಂತ ಹೇಳಿ ಬೈತಿಗೆ ಡ್ರೆಸ್ ಕೊಟ್ಟರು. ಇಯರಿಂಗ್ಸು ಹಂಗೆ ಮ್ಯಾಚ್ ಆಗೋಯ್ತು. ಹಂಗೆ ಎಲ್ಲ ಸಡನ್ ಸಡನ್ನಾಗಿ ಚೇಂಜ್. ಮತ್ತು ಇನ್ನೇನು ಸಮಾಚಾರ? ನಾಳೆ ಎಕ್ಸಾಮ್ ಇಟ್ಕೊಂಡು ನಾನು ವ್ಲಾಗ್ ಮಾಡ್ತಿದ್ದೀನಿ. ಬಾಯ್. ಮೋಸ್ಟ್ಲಿ ಇದನ್ನ ಅಪ್ಲೋಡ್ ಮಾಡೋದು ಎಕ್ಸಾಮ್ ಆದಮೇಲೆ ಅನಿಸುತ್ತೆ. ಈಚೆ ಒಂದ್ಸತಿ ತೋರಿಸ್ತೀನಿ.
ಎಲ್ಲ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಹುಡುಗ ಹುಡುಗಿನೂ ಫೋಟೋ ಶೂಟೇ ನಡೀತಿದೆ.
ಗೈಸ್, ಏನ್ ಗೊತ್ತಾ? ಇನ್ನು ಎಷ್ಟು ಗೊತ್ತಾ?
ಜೋರಾಗಿ ಹೇಳು.
10:15 ಅಷ್ಟೇ ಇವಾಗ. ಜನ ಇನ್ನು ಬರ್ತಾನೆ ಅವ್ರೆ, ಹೋಯ್ತಾನೆ ಅವ್ರೆ. ನಮ್ಗೆ ಊಟ ಸಿಗ್ಲಿಲ್ಲ. ಏನ್ ನಮ್ದು ಲಾಸ್ಟಿಂದ ಒಂದ್ ಮೂರ್ನಾಲ್ಕು ಪಂಕ್ತಿ ಆಗಿತ್ತಾ ಸಿಕ್ತು, ಬಟ್ ಎಲ್ಲ ಮಾಡಿದ್ದೆಲ್ಲ ಸಿಗ್ಲಿಲ್ಲ, ಅರ್ಧಂಬರ್ಧ.
ಹೌದು. ಫೋಟೋ ತೆಗೆಸ್ಕೊಳಕ್ ಬಂದಿದ್ದಾರೆ. ನೋಡಿ, ಇದು ನಂಗೆ.
ಹಾ.
ಈಗ ಹಂಗೆ ಹೊರಟಿದ್ದಳಿಗಿಲ್ಲ. ನೋಡಿ ಫೋಟೋ. ಅಲ್ಲಿ ಎಲ್ಲ ನನಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಏನೋ ಪ್ರಾಬ್ಲಮ್ ಆಗಿದೆ. ಏನು ಪ್ರಾಬ್ಲಮ್ ಆಗಿಲ್ಲ, because of key ನನ್ನ ಹತ್ರ ಇದೆ. ಅಲ್ಲಿ ನೋಡಿ, ಕಳಿ ಏನೋ ಮಾಡ್ತಾಳೆ ಮಾಯ, ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾವಳೆ.
ಅಮ್ಮ, ಬೀಗ ತೆಗಿಯಮ್ಮ.
ಏನೇ ಮಾಡ್ತಿದ್ದೆ ಮಾಯ ನೀನು? ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದ? ವಿಡಿಯೋ ಮಾಡಿದ್ದೀನಿ ಅದು.
ಅಲ್ಲಿ ಏನೋ ದೇವ್ಬಿಟ್ಟಿದೀವಿ ನಾವು, ನೋಡ್ದಾ?
ಏನು?
ನೋಡಿ ಅಲ್ಲಿ ಹುಡ್ಗ ಹುಡುಗಿ ಲಾಸ್ಟ್ ಫೈನಲ್ ಏನೇನ್ ನಡೀತಾ ಇದೆ.
ಅಲ್ಲಿ. ಅದು ತೋರಿಸಿದ್ದೀನಿ. ಇಡೀ ಕಳ್ಳಿ ಕಿತ್ಕೊಬಿಟ್ಲು.
ಖತಮ್ ಹೋ ಜಾಯೇಗಾ. ಕಾರು ಅಣ್ಣನ ಮನೇಲಿ ಇದೊಂದು ದೇವ್ದು ಅಂತ ನೆನಪು.
ಹಾಂ. Hi, hello, good morning everyone, welcome back my YouTube channel. So ಎಲ್ಲ ಫ್ರೆಶ್ ಅಪ್ ಆಗಿ ನಾವು ಮದುವೆಗೆ ರೆಡಿ ಆಗಿಲ್ಲ, ಕಾಲೇಜಿಗೆ ರೆಡಿ ಆಗಿದ್ದೀವಿ.
ಇಬ್ರು ಇಲ್ಲಿಂದಾನೆ ಮುಗಿಸ್ಕೊಂಡು ಕಾಲೇಜ್ ಹೊರಡ್ಬೇಕು.
ಹಿಂಗಿದ್ದಾನೆ ಕಾಲೇಜಿಗೆ ಹೋಗಬೇಕು. ನಾನು ಆಲ್ಟ್ ನಮಗೆ ಎಲ್ಲೇ.
ಎಲ್ಲಿ ಹೋಯ್ತಿದ್ಯಾ?
ಹಾಂ, ಇವತ್ತು ನನಗೆ ಹಾಲ್ ಟಿಕೆಟ್ ಕೊಡ್ತಾ ಇದ್ದಾರೆ, ಅವಳಿಗೆ ಕಾಲೇಜ್ ಇದೆ. ಸೊ ನಾನು ಹಂಗೆ ರೆಡಿ ಆಗಿದ್ದೀನಿ, ಇವಳು ಹಂಗೆ ರೆಡಿ ಆಗಿದ್ದಾರೆ.
ಟಿಫನ್ ಮಾಡಕ್ ಹೋಯ್ತಾ ಇದೀವಿ ಗೈಸ್.
ಇವಾಗ ಟಿಫನ್ ಮಾಡೋಕೆ ಹೋಗ್ತಾ ಇದ್ದೀವಿ. ಮದುವೆ ಹೆಣ್ಣಿಗೆ ರೆಡಿ ಮಾಡಿ ನನಗೆಲ್ಲ ನಿದ್ದೆನೇ ಇಲ್ಲ. ಇವ್ರು DJ mix ಮಾಡ್ಕೊಂಡು ಸಾಂಗ್ ಮಾಡಿದ್ರೆ. ತಿಂಡಿಗೆ ಬಂದಿದ್ದೀವಿ, ತಿಂಡಿ ಮಾಡಿಕೊಂಡು ಮತ್ತೆ ಸಿಗುವ.
ಮತ್ತೆ.
ಅಲ್ಲಿಂದನೇ.